ಏನಾರ ನಮ್ಮ ಲೆವೆಲ್ದಾಗ ಆಗುತ್ತಂದ್ರೆ ನಾವು ಖಂಡಿತವಾಗಿ ಅದಕ್ಕೆ ಕ್ರಮ ಕೈಗೊಳ್ತೀವಿ. ನಮಸ್ಕಾರ.
ಸಾಮಾನ್ಯ.
ಬರ್ರಿ, ನೀವು ಹೋಗ್ಬಿಡ್ರಿ.
ಮುಂದಾಗ್ರ ಬಂದ್ಬಿಡ್ರ.
ರೈಟ್. ತಡಿ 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 ಬರ್ರಿ.
ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಖಾಸಗಿ ಶಿಕ್ಷಣ ಶಿಕ್ಷಕರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಶಿಕ್ಷಕರಿಗೆ.
ಶಿಕ್ಷಕರಿಗೆ, ಖಾಸಗಿ ಶಿಕ್ಷಕ. We want justice. We want justice. We want justice. We want ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want justice. We want
ವೈಜ್ಞಾನಿಕ ಸುತ್ತೋಲೆಗಳನ್ನು ಕೈಬಿಡಿ, ಆರ್ ಟಿ ಇ ಮರುಚಾಲನೆ ಮಾಡಿ, ಮರುಚಾಲನೆ ಮಾಡಿ, ಮರುಚಾಲನೆ ಮಾಡಿ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ. ಭಾರತ್ ಮಾತಾ ಕಿ. ಒಂದೇ ಒಂದು ಒಂದು ಏನೇ ಬರಲಿ, ಏನೇ ಬರಲಿ. ಈ ಶಿಕ್ಷಕರಿಗೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ, ಖಾಸಗಿ ಶಿಕ್ಷಣ ಕನ್ನಡದೊಂದಿಗೆ, ಕನ್ನಡದ ಸತ್ಯ, ಕನ್ನಡದ ಸತ್ಯ, ಕನ್ನಡದ ಸತ್ಯ.
ಬೇಕು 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 ಬೇಕು. ಖಾಸಗಿ ಶಾಲಾ ಸಂಸ್ಥೆಗಳಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕು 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 ಬೇಕು. We want, we want. ಯಾತಕ್ಕಾಗಿ ಬೇಕು? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬೇಕು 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 ಬೇಕು.
ಬೇಕು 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 ಬೇಕು. We want, we want, we want, we want. Bharat Mata key, Bharat Mata key.
ಎಲ್ಲ ತಾಲೂಕು ಅಧ್ಯಕ್ಷರು ವೇದಿಕೆ ಮೇಲೆ ಬರ್ಬೇಕು. ಎಲ್ಲ ತಾಲೂಕು ಅಧ್ಯಕ್ಷರು ಮಾತ್ರ ದಯವಿಟ್ಟು, ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಅಥವಾ ಪ್ರತಿನಿಧಿಗಳು ಒಳಗಾಗಿ ಇಲ್ಲಿ ಬಂದು ನಿಂತ್ಕೊಂಡ್ರೆ ಅನುಕೂಲ. ಅವಾಗ ಬರಕ್ ಆಗೋದಿಲ್ಲ, ದಯವಿಟ್ಟು ಬರ್ಬೇಕು. ಇವತ್ತ ಯಾವುದೇ ಸರ್ಕಾರ ಇರಲಿ, ಹಿಂದಿನ ಸರ್ಕಾರ ಇರಲಿ, ಇವತ್ತಿನ ಸರ್ಕಾರ ಇರಲಿ, ನಮ್ಮ ಬೇಡಿಕೆಗಳನ್ನ ಸರಿಯಾಗಿ ಈಡೇರ್ಸಕ್ಕಾಗೋದಿ ಆಗಿಲ್ಲ. ಇಲ್ಲವಾದ್ರೆ ನಾವು ಇವತ್ತು
The Secretary Chandramohan Reddy of Race to come. ಬೇಡಿಕೆಗಳನ್ನ ನಾನು ಓದ್ತೀನಿ, ನಂತರ ಮಾತಾಡ್ತಾರೆ ಜಿಲ್ಲಾಧಿಕಾರಿಗಳು. ಇವತ್ತ ನಮ್ಮ ಅಭಿಮಾನಿಯಿಂದ ಹೇಳ್ತಾರೆ, ಇವತ್ತ ಎಲ್ಲ ತಾಲೂಕಿನ ಅಧ್ಯಕ್ಷರು ಅಲ್ಲಿ ಎಲ್ಲರನ್ನ ಒಳಗೊಂಡು ಇಡೀ ರಾಜ್ಯಕ್ಕೆ ಬಿದ್ದಂತ ಸಮಸ್ಯೆಗಳು ನಮ್ಮ ಕಲ್ಯಾಣ ಕರ್ನಾಟಕದ ಈ
ಕಡಿಮೆ ಪೇಮೆಂಟ್ ಅಲ್ಲಿ ನಾವು ದುಡಿತಾ ಇದ್ದೀವಿ, ಆದ್ರೆ ಶ್ರಮ ಹೆಚ್ಚಿದೆ. ಒಬ್ಬ ಸರ್ಕಾರಿ ಶಿಕ್ಷಕರಿಗೆ ಹೋಲಿಸಿದ್ರೆ ಅವ್ರಿಗಿರುವ ಸೌಲಭ್ಯಗಳಿಗಿಂತ, ಅವ್ರು ಪಡುವ ಕಷ್ಟಕ್ಕಿಂತ ಹೆಚ್ಚು ಕಷ್ಟ ನಾವು ಪಡ್ತಾ ಇದ್ದೀವಿ. ಒಳ್ಳೆ ರಿಸಲ್ಟ್ ತರ್ತಾ ಇದ್ದೀವಿ. ಒಂದು ಭಾಗದ ಅಭಿವೃದ್ಧಿಗೆ ನಮ್ಮ ಕೊಡುಗೆ ಬಹಳ ಇದೆ. ಇದನ್ನ ಯಾಕೆ ಸರ್ಕಾರ ಗುರುತಿಸ್ತಾ ಇಲ್ಲ ಅನ್ನೋದೇ ಬಹಳ ಯೋಚನೆ ಆಗಿದೆ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಪ್ರತಿ ಶಾಲೆಯಲ್ಲಿ ನಾವು ಶಿಕ್ಷಕರ ಕಲ್ಯಾಣ ನಿಧಿ ಕಟ್ತೀವಿ, ಪ್ರತಿ ಶಾಲೆಯಲ್ಲಿ, ಮತ್ತು ಮಕ್ಕಳಿಗೋಸ್ಕರ ಕಲ್ಯಾಣ ನಿಧಿ ಕಟ್ತೀವಿ. ಆದ್ರೆ ಕಟ್ಟೋದು ಬಹುಸಂಖ್ಯಾತರು ನಾವು ಖಾಸಗಿ ಶಿಕ್ಷಣ ಸಂಸ್ಥೆದವರು. ಬಹುಭಾಗ ಐವತ್ತ್ ಮೂರು ಶೇಕಡಷ್ಟು ಹಣ ನಮ್ಮಿಂದ ಹೋಗ್ತಾ ಇದೆ. ಆದ್ರೆ ಆ ಹಣ ಕೇವಲ ಸರ್ಕಾರ ಮತ್ತು ಶಿಕ್ಷಣದಿಂದ ಅಭಿವೃದ್ಧಿ ಆಗಕ್ ಸಾಧ್ಯನೇ ಇಲ್ಲ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿರೋದು ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತ ಏನ್ ಕರಿತೀವಿ, ಸಾವಿರಾರು ಕೋಟಿ ವಾಪಸ್ ಹೋಗ್ತದ್ರಿ, ಸಾವಿರಾರು ಕೋಟಿ. ಅದು ಕೇವಲ ಶಾಲೆಗಳಿಗೆ ಕಲಿಸಬೇಕು ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ರಜಾಕ್ ಉಸ್ತಾದ್ ಸರ್ ಇದ್ದಾರೆ ಸ್ನೇಹಿತರು. ಇಲ್ಲಿ ಆ ಹಣದಲ್ಲಿ ಅವ್ರು ಐವತ್ತು ಪರ್ಸೆಂಟ್ ಕಲ್ಸ್ ಖರ್ಚು ಮಾಡ್ರಿ ಅಂತ ಹೇಳಿದ್ರು. ನಾನು ಹೇಳ್ತೀನಿ, ಐವತ್ತು ಪರ್ಸೆಂಟ್ ಹಣನ ನಮ್ಮ ಶಿಕ್ಷಕರಿಂದವ್ರಿಗೆ, ಮ್ಯಾನೇಜ್ಮೆಂಟಿಗೆ ಬೇಡ, ಶಿಕ್ಷಕರಿಂದದವರಿಗೆ ಮೂಲ ವೇತನ ಅಂತ ಕೊಡ್ರಿ ಸಾಕು. ಮೂಲ ವೇತನ ಅಂತ ಕೊಟ್ರೆ ಮ್ಯಾನೇಜ್ಮೆಂಟ್ ಕೂಡ ಕೊಡ್ತದೆ. ಹಾಗಾಗಿ ಇಬ್ಬರು ಸೇರಿ ಪೇಮೆಂಟ್ ಕೊಟ್ರೆ ಅವ್ರಿಗೆ ಒಳ್ಳೆ ಪೇಮೆಂಟ್ ಆಗ್ತದೆ, ಒಳ್ಳೆ ಜೀವನ ಆಗ್ತದೆ. ಎಲ್ಲಿ ಒಬ್ಬ ಶಿಕ್ಷಕ ಒಳ್ಳೆ ರೀತಿಯಲ್ಲಿ ಬದುಕ್ತಾನೆ, ಅವನು ಆಗ ಮಕ್ಕಳ ಕಡೆ ಚಿಂತೆ ಮಾಡ್ತಾನೆ. ಇಲ್ಲದೆ ಹೋದ್ರೆ ಇಪ್ಪತ್ನಾಲ್ಕು ಗಂಟೆ ತನ್ನ ಬದುಕನ್ನೇ ಚಿಂತನೆ ಮಾಡಿದ್ನಂದ್ರೆ ಶಿಕ್ಷಣ ಕೊಡಕ್ ಎಲ್ಲಿಂದ ಸಾಧ್ಯ? ನಾವ್ ಹೇಳ್ತೀವಿ ಮೂವತ್ತನೇ ಸ್ಥಾನದಾಗ ಇದೀವ್ರಿ, ಮೂವತ್ತನೇ ಸ್ಥಾನವನ್ನ ಒಂದನೇ ಸ್ಥಾನಕ್ಕೆ ತರಬೇಕು ಅಂದ್ರೆ ಮೊದಲು ಸರ್ಕಾರ ಇಲ್ಲಿರುವ ಶಿಕ್ಷಕರ ಪರಿಸ್ಥಿತಿಯನ್ನ ಗಮನಿಸಿ ಅವರಿಗೆ ಒಳ್ಳೆಯ ಸೌಲಭ್ಯಗಳನ್ನ ಕೊಡ್ಬೇಕು. ಆಮೇಲೆ ಎರಡನೇದು, ನಮ್ಮ ಈ ಭಾಗದಲ್ಲಿ ಇರುವಂತ ಬಹುತೇಕ ಕರಾರುಗಳನ್ನ ಕಡಿಮೆ ಮಾಡ್ಬೇಕು. ಕಲ್ಯಾಣ ಕರ್ನಾಟಕ ಹಿಂದುಳಿದಿದೆ, ಇದು ಮುಂದೆ ಬರಬೇಕು ಅಂತಂದ್ರೆ ಇಲ್ಲಿರುವಂತ ಅಗ್ನಿಶಾಮಕ ದಳದಾಗಿರ್ಬೋದು ಅಥವಾ ನಿರ್ಮಾಣಗಳಾಗಿರ್ಬೋದು, ಬಿಲ್ಡಿಂಗ್ ಸೇಫ್ಟಿ ಆಗಿರ್ಬೋದು, ಇವು ಸರಳೀಕರಣಗೊಳಿಸಬೇಕು. ಎಷ್ಟು ಅನ್ಯಾಯ ಇದೆ ಅಂದ್ರೆ, ನಾವು ಬಿಲ್ಡಿಂಗ್ ಸೇಫ್ಟಿ ತಗೊಂತೀವಿ ಕೇವಲ ಒಂದೇ ವರ್ಷ, ಮುಂದಿನ ವರ್ಷ ಮತ್ತೆ ರಿನ್ಯೂವಲ್ ಮಾಡ್ಬೇಕು. ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಬೇಕಂದ್ರೆ ಇದು ಎಂತ ಕರ್ಮ ರೀ ಇದು? ಬಿಲ್ಡಿಂಗ್ ಒಂದ್ ವರ್ಷದಾಗ ಬಿದ್ದು ಹೋಗ್ತದ? ಯೋಚನೆ ಮಾಡಿ. ಒಂದೇ ವರ್ಷದಾಗ ಫೈರ್ ಸೇಫ್ಟಿ ನಾಶ ಆಗ್ಬಿಡ್ತದ? ಅಟ್ಲೀಸ್ಟ್ ಐದು ವರ್ಷ ಆದ್ರೂ ಕೊಡ್ರಿ ಸ್ವಾಮಿ.
ಕರ್ನಾಟಕ ಸರ್ಕಾರವು ಈ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗಾಗಿ, ಉದ್ಯೋಗಕ್ಕಾಗಿ ಮತ್ತು ಶಿಕ್ಷಣಕ್ಕಾಗಿ ಪ್ರತಿ ವರ್ಷ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ನೀಡ್ತಾ ಇದೆ. ಅದು ಎಲ್ಲಿ ಹೋಗ್ತಾ ಇದೆ? ಉದ್ಯೋಗಕ್ಕಾಗಿ ಖರ್ಚು ಮಾಡ್ತೀವಿ ಅಂತಾರೆ, ಈ ಭಾಗದ ಜನರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಅಭಿವೃದ್ಧಿಗಾಗಿ ಖರ್ಚು ಖರ್ಚು ಮಾಡ್ತೀವಿ ಅಂತಾರೆ, ರೋಡ್ ಹಾಕಿದ ಮೂರು ತಿಂಗಳಲ್ಲಿ ರೋಡ್ ಎದ್ದೋಗಿರ್ತದೆ. ಇನ್ನ ಶಿಕ್ಷಣಕ್ಕಾಗಿ ಎಲ್ಲಿ ಖರ್ಚು ಮಾಡ್ತಿದ್ದಾರೆ? ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ಮಾತ್ರ ಖರ್ಚು ಮಾಡ್ತಿದ್ದಾರೆ. ನಮ್ಮ ರಜಾಕ್ ಉಸ್ತಾದ್ ಸಾಹೇಬರು ಮಾತಾಡುವ ಒಂದು ಮಾತು ಹೇಳಿದ್ರು. ಆ ಒಂದು ಆರ್ಟಿಕಲ್ ಅಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೂ ಸಹ ಅನುದಾನವನ್ನ ಖರ್ಚು ಮಾಡ್ಬೇಕಂತಕ್ಕಂಥ ಒಂದು ಲೈನ್ ಇದೆ. ಅದನ್ನ ಯಾರು ಗಮನಿಸ್ತಾ ಇಲ್ಲ. ಈ ಭಾಗದ ಎಂ ಎಲ್ ಎಗಳು, ಎಂ ಪಿಗಳು ಅದ್ರ ಬಗ್ಗೆ ಕುಂತು ಚರ್ಚೆ ಮಾಡ್ತಾ ಇಲ್ಲ. ಆ ಐದು ಸಾವಿರ ರೂಪಾಯಿ ಐದು ಸಾವಿರ ಕೋಟಿ ರೂಪಾಯಿಗಳಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಗಳ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನ ನೀಡುವಂತ ಶಕ್ತಿ ಇದೆ. ಆ ದೃಷ್ಟಿಯಿಂದ ನಮ್ಮ ಬೇಡಿಕೆಗಳನ್ನು ಒಂದು ವೇಳೆ ಸರ್ಕಾರ ಸಕಾಲದಲ್ಲಿ ಈಡೇರಿಸದಿದ್ರೆ ಮುಂದಿನ ದಿನಗಳಲ್ಲಿ ಎಲ್ಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳೆಲ್ಲ ಶಿಕ್ಷಕರಾಗಿರ್ಬೋದು, ನಮ್ಮ ಖಾಸಗಿ ಆ ಆಡಳಿತ ಮಂಡಳಿಗಳ ಸದಸ್ಯರು ಎಲ್ಲರೂ ಕಲಿತು ಒಂದು ದಿವಸ ಬಂದ್ ಮಾಡಿ ಕಲ್ಯಾಣ ಕರ್ನಾಟಕದ ಈ ಒಂದು ರಾಜ್ಯಕ್ಕೆ ನಾವು ಬೇಡಿಕೆಯನ್ನಿಟ್ಟು ಅನಿರ್ದಿಷ್ಟವಾಗಿ ಹೋರಾಟ ಮಾಡಬೇಕಂತ ನಾನು ಕೇಳ್ಕೊಳ್ತೇನೆ. ಯಾಕಂದ್ರೆ ನಮಗೆ ಸಿಕ್ಕತಕ್ಕಂತ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಸರಿಯಾದ ರೀತಿಯಲ್ಲಿ ಹಂಚಿಕೆ ಆಗ್ತಾ ಇಲ್ಲ. ಒಂದ್ ವೇಳೆ ಅದನ್ನ ಸರಿಯಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹಂಚಿಕೆ ಮಾಡಿದರೆ ಶಿಕ್ಷಕರ ವೇತನವನ್ನ ಹೆಚ್ಚು ಮಾಡಬಹುದು, ಆರ್ ಟಿ ಅನ್ನ ಮರುಜಾರಿ ಮಾಡಬಹುದು, ಬೇಕಾದಂತ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸೌಲಭ್ಯಗಳನ್ನು ಪಡ್ತಕ್ಕಂಥ ಒಂದು ಅವಕಾಶ ಅಲ್ಲಿದೆ. ಆ ದೃಷ್ಟಿಯಿಂದ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹೋರಾಟಗಾರರು ಮುಂದಿನ ದಿನಗಳಲ್ಲಿ ಈ ವಿಷಯದ ಬಗ್ಗೆ ಗಂಭೀರ ಚರ್ಚೆ.
ಗಳಿಗೆ, ಎಲ್ಲಾ ಅಸೋಸಿಯೇಷನ್ಗಳಿಗೆ. ಸೊ ನಾನ್ ಹೇಳಕ್ ಏನ್ ಬಯಸ್ತೀನಿ ಅಂತಂದ್ರೆ, ನಾವೇನ್ ಇವತ್ ಮುಂದೆ ಕೂತಿದೀವಿ ನಮ್ಮ ಸ್ಟೇಜ್ ಮುಂದ್ಗಡೆ ಎಲ್ಲರೂ ಮಹಿಳೆಯರೇ. ಮಹಿಳೆಯರಿಗಾಗಿ ಒಂದು ಜೋರಾದ ಚಪ್ಪಾಳೆ ಬರ್ಲಿ. ಸೊ ಪ್ರತಿ ಕಡೆ ನಾವು ರಿಸರ್ವೇಶನ್ ಬೇಕು, ಎಲ್ಲ ಬೇಕು ಅಂತ ಕೇಳ್ತೀವಿ. ಮ್ಯಾಕ್ಸಿಮಮ್ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಕೆಲಸ ಮಾಡ್ತಿರೋದು ಮಹಿಳೆಯರೇ ಎಲ್ಲಾ ಶಿಕ್ಷಣ ಸಂಸ್ಥೆಗಳಲ್ಲಿ. ಅಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ದುಡಿತಕ್ಕಂತ ಎಲ್ಲಾ ಹೆಣ್ಣು ಮಕ್ಕಳಿಗೆ ಆ ಸ- ಏನಾಗ್ತಿದೆ ಅಂತಂದ್ರೆ, ಅವರ ಭದ್ರತೆ ವಿಚಾರದಲ್ಲಿ ತುಂಬಾ ಆ, ಸ- ಅಸಮಾನತೆ ತೋರ್ತಾ ಇದೆ. ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡೋರು, ಪ್ರೈವೇಟ್ ಶಾಲೆಗಳಲ್ಲಿ ಕೆಲಸ ಮಾಡೋರು, ಆತರ ಏನು ತಾರತಮ್ಯ ಇಲ್ಲ. ನಾವು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ. ಎಲ್ಲ ಗುಣಮಟ್ಟದ ಶಿಕ್ಷಣವನ್ನ ಕೊಡೋದ್ರ ಕಡೆ ನಮ್ಮ ಗುರಿಯಾಗಿದೆ ಎಲ್ಲರದು. ಅವರಿಗೆ ಸಾಮಾಜಿಕವಾಗಿ ಏನ್ ನ್ಯಾಯ ಸಿಗ್ಬೇಕು, ರಾಜಕೀಯವಾಗಿ ಏನೇನ್ ನ್ಯಾಯ ಸಿಗ್ಬೇಕು, ಎಲ್ಲ ನ್ಯಾಯಗಳು ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಿಗೆ ಸಿಗಬೇಕು. ಇದು ಸರ್ಕಾರದ ಬಿಸಿ ಮುಟ್ಟಿಸ್ತಕ್ಕಂತಹ ಇಂತಹ ಹೋರಾಟಗಳು, ಸೋಷಿಯಲ್ ಆಕ್ಷನ್ಸ್ ಏನ್ ಇವತ್ತು ನಡೀತಾ ಇದೆ, ಇಂತಹ ಹೋರಾಟ ನಡೀಲೇಬೇಕು. ಅವಾಗೆ ಸರ್ಕಾರಕ್ಕೆ ಮುಂಜೆ ಮುಂಜಾಗ್ರತೆ ಗೊತ್ತಾಗುತ್ತೆ ಏನ್ ನಡೀತಾ ಇದೆ. ಸೊ ನಾವೇನ್ ಸ- ಖಾಸಗಿ ಶಿಕ್ಷಣ ಸಂಸ್ಥೆಯವರು ಶಿಕ್ಷಣ ಗುಣಮಟ್ಟ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ನಾವೇನಾದ್ರು ಒಂದಿನ ಶಾಲೆಗಳನ್ನ ಸ್ಟ್ರೈಕ್ ಮಾಡಿದ್ರೆ ಸರ್ಕಾರ ಅಲ್ಲಾಡೋಗುತ್ತೆ. ಯಾಕೆ ಹೇಳಿ? ಮ್ಯಾಕ್ಸಿಮಮ್ ಕ್ವಾಲಿಟಿ ಕೊಡ್ತಕ್ಕಂಥವ್ರು, ಅವರು ಕ್ವಾಲಿಟಿ ಕೊಡೋಂಗೆ ಮಾಡ್ತಕ್ಕಂಥವ್ರು ನಮ್ಮ ಪ್ರೈವೇಟ್ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಗೂ ಪ್ರೈವೇಟ್ ಶಾಲೆಗಳು ಅಂತ ಹೇಳಿ ಬಯಸ್ತೇನೆ. ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ.
ಸಾಹೇಬರಿಗೂ ಮುಟ್ಟಬೇಕಂತ ಹೇಳಿ ಬಹಳ ಶಿಕ್ಷಣದ ಬಗ್ಗೆ ಬಹಳ ವೈಯಕ್ತಿಕವಾಗಿ ಬಹಳ ಅಭಿಮಾನ ಐತೆ. ಅವರು ಗೌರ್ಮೆಂಟ್ ಸರ್ಕಾರಕ್ಕೆ.
ಕರ್ನಾಟಕ ಸರ್ಕಾರ, ಬೆಂಗಳೂರು, ರಾಯಚೂರು ಜಿಲ್ಲಾಧಿಕಾರಿಗಳ ಮುಖಾಂತರ. ಗೌರವಾನ್ವಿತರೇ, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಬಹಳ ದಿನಗಳಿಂದ ಎದುರಿಸುತ್ತಿರುವ ತೊಂದರೆಗಳ ಕುರಿತು ತಮ್ಮ ಗಮನಕ್ಕೆ ತರಲು ರಾಯಚೂರಿನಲ್ಲಿ ದಿನಾಂಕ ಇಂದು ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಮಾರು ಮೂರು ಸಾವಿರಕ್ಕೂ ಮೇಲ್ಪಟ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿ ಹಾಗೂ.
ರಾಯಚೂರು ಜಿಲ್ಲೆಯ ಎಲ್ಲ ಶಾಲೆ ಕಾಲೇಜುಗಳು ಸ್ವಯಂ ಘೋಷಿತವಾಗಿ ಇವತ್ತು ಬಂದ್ ಮಾಡಿ ಈ ಪ್ರತಿಭಟನೆಗೆ ತಾವೆಲ್ಲರೂ ಕೈ ಜೋಡಿಸಿ ಸ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗಿರುವಂಥ ಹಲವಾರು ಸಮಸ್ಯೆಗಳಲ್ಲಿ ಒಂದು ಅಗ್ನಿ ಸುರಕ್ಷತೆ ಆಗಿರ್ಬೋದು, ಕಟ್ಟಡ ಸುರಕ್ಷತೆ ಆಗಿರ್ಬೋದು, ಜೊತೆಗೆ ಎಜುಕೇಷ್ನಲ್ ಎನ್ ಎ ಬಗ್ಗೆ ಅಥವಾ ಭೂ ಪರಿವರ್ತನೆಯ ಬಗ್ಗೆ, ಇವೆಲ್ಲ ಸಮಸ್ಯೆಗಳ ಬಗ್ಗೆ, ಜೊತೆಗೆ ಮಾನ್ಯತೆ ನವೀಕರಣ, ಇದು ಈ ವಿಷಯಗಳ ಒಂದು ಸುದೀರ್ಘವಾಗಿರುವಂಥ ಚರ್ಚೆಯನ್ನು ಒಳಗೊಂಡು ಇವತ್ತು ಅದ್ಭುತವಾಗಿರುವಂಥ ಪ್ರತಿಭಟನೆ ಆಯಿತು. ಈ ಪ್ರತಿಭಟನೆ ಮಾಡಿರುವಂಥ ಉದ್ದೇಶ ಏನಂತಂದರೆ, ಈ ಎಲ್ಲ ವಿಷಯಗಳನ್ನು ವರ್ಷಕ್ಕೊಮ್ಮೆ ಮಾನ್ಯತೆ ನವೀಕರಣ ಮಾಡ್ತಾಯಿದ್ರು. ಇವನ್ನೆಲ್ಲ ಐದು ವರ್ಷಗಳಿಗೊಮ್ಮೆ ಇದನ್ನು ಸರ್ಕಾರ ವಿಸ್ತರಿಸಿದರೆ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಒಳ್ಳೆಯದಾಗುತ್ತೆ ಅನ್ನುವಂಥ ವಿಚಾರದ ಹಿನ್ನೆಲೆಯಲ್ಲಿ ಇವತ್ತೆಲ್ಲರೂ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿವಿ. ಜೊತೆಗೆ ಅನೇಕ ಸಮಸ್ಯೆಗಳನ್ನು ಒಳಗೊಂಡು ಎಲ್ಲ ಸಮಸ್ಯೆಗಳನ್ನು ಇವತ್ತು ಡಿ ಸಿ ಅವರಿಗೆ ಮೆಮೊರಂಡಮ್ ಕೊಡುವುದರ ಮೂಲಕವಾಗಿ ನಮ್ಮ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸಿದ್ವಿ. ಸರ್ಕಾರ ಎಚ್ಚೆತ್ತುಕೊಂಡು ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ಇನ್ನು ಮುಂದಿನ ಹೋರಾಟ ಕೇವಲ ಇದು ಜಿಲ್ಲೆಗೆ ಸೀಮಿತವಾಗಿರದೆ ರಾಜ್ಯಕ್ಕೆ ಸೀಮಿತವಾಗಿರುತ್ತದೆ ಎಂದು ಈ ಮೂಲಕ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಪರವಾಗಿ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ.
ಒಂದು ಹೋರಾಟದ ಮೂಲ ಉದ್ದೇಶ ನಂಜುಂಡಪ್ಪ ವರದಿಯನ್ನು ಜಾರಿಗೊಳಿಸಬೇಕು, ಕಲ್ಯಾಣ ಕರ್ನಾಟಕದ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟಂತಹ ಅನುದಾನವನ್ನು ಬಿಡುಗಡೆ ಮಾಡಬೇಕು, ಸರ್ಕಾರಿ ಉಪನ್ಯಾಸಕರಿಗೆ ಶಿಕ್ಷಕರಿಗಿರುವಂತಹ ಸವಲತ್ತುಗಳನ್ನು ನಮ್ಮ ಖಾಸಗಿ ಉಪನ್ಯಾಸಕರು ಮತ್ತು ಶಿಕ್ಷಕರಿಗೆ ವಿತರಣೆ ಮಾಡಬೇಕು, ವಿಶೇಷವಾಗಿ ಆರೋಗ್ಯ ವಿಮೆ ಅನ್ನುವಂತಹ ಒಂದು ಅನೇಕ ಯೋಜನೆಗಳನ್ನು ವಿಸ್ತರಿಸಬೇಕು. ಅಷ್ಟೇ ಅಲ್ಲದೆ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೆ ಒಂದು ಜಿ ಎಸ್ ಟಿಯನ್ನು ಜಾರಿಗೆ ತರುವಂತಹ ಒಂದು ವಿಚಾರವನ್ನು ಕೂಡ ಕೂಡಲೇ ಕೈ ಬಿಡಬೇಕೆಂದು ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ.